ನಮಸ್ಕಾರ ಎಲ್ಲರಿಗೂ. ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂತಹ ಕೆ ಇ ಎ ನಡೆಸಿದ FDA ಪರೀಕ್ಷೆಯ ಕೀ ಆನ್ಸರ್ಸನ್ನು ಚರ್ಚೆ ಮಾಡೋಣ. ಹದಿನೈದು ಕ್ವಶನ್ ಹದಿನೈದು ಪ್ರಶ್ನೆಗಳ ಉತ್ತರಗಳನ್ನು ಹಿಂದಿನ ಸೆಷನಲ್ಲಿ ಡಿಸ್ಕಸ್ ಮಾಡಿದ್ದೀವಿ. ಈಗ ಕ್ವಶನ್ ನಂಬರ್ ಸಿಕ್ಸ್ಟೀನ್, ಜನಸಂಖ್ಯಾ ಶ್ರೇಣಿಯ ಆಧಾರದ ಮೇಲೆ ಜನವಸತಿಗಳನ್ನು ಆರೋಹಣ ಕ್ರಮದಲ್ಲಿ ಜೋಡಿಸಿ. ಇಲ್ಲಿ ಐದು ಕೊಟ್ಟಿದ್ದಾರೆ. Metropolitan city one million population, mega city ten million, one lakh city one lakh, towns thousand to ten thousand, ten thousand to one lakh, two categories, intermediate towns two thousand to one lakh. So in ascending order, least is towns, D, then intermediate towns, then one lakh city, then mega city, then metropolitan city. Here option A. ಮಧ್ಯಂತರ ಪಟ್ಟಣಗಳು, ಆಮೇಲೆ ಮಧ್ಯಂತರ ಪಟ್ಟಣಗಳು, ಒಂದು ಲಕ್ಷದ ನಗರ, ಆಮೇಲೆ ಮೆಗ ಮೆಟ್ರೋಪಾಲಿಟನ್ ಸಿಟಿ, ನಂತರ ಮೆಗಾ ಸಿಟಿ. ಕ್ವಶನ್ ನಂಬರ್ ಹದಿನೇಳು, ಈ ಕೆಳಗಿನ ಯಾವ ಅರಣ್ಯದ ಪ್ರಕಾರವು ಭಾರತದಲ್ಲಿ ಅತ್ಯಂತ ವ್ಯಾಪಕವಾಗಿದೆ? ಉಷ್ಣವಲಯದ ಕುರುಚಲು ಅರಣ್ಯ, ನಿತ್ಯ ಹರಿದ್ವರ್ಣ ಎಲೆಯುದುರುವ ಅರಣ್ಯಗಳು, ಉಷ್ಣವಲಯದ ಶುಷ್ಕ ಎಲೆಯುದುರುವ ಅರಣ್ಯಗಳು. ಉಷ್ಣವಲಯದ ಎಲೆ ಉದುರುವ ಅರಣ್ಯಗಳು ಅತಿ ಹೆಚ್ಚಾಗಿ ಕಂಡುಬರುತ್ತವೆ. ಕ್ವಶನ್ ನಂಬರ್ ಹದಿನೆಂಟು, ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಮತ್ತು ಸರಿಯಾದ ಉತ್ತರವನ್ನು ನೀಡಿರುವ ಕೋಡ್ಗಳನ್ನು ಬಳಸಿ ಆಯ್ಕೆ ಮಾಡಿ. ಸುನಾಮಿಗಳು ಉಬ್ಬರವಿಳಿತ ಅಲೆಗಳು. ಸುನಾಮಿಗಳು ಸಾಮಾನ್ಯವಾಗಿ ಭೂಕಂಪದ ಚಟುವಟಿಕೆಗಳ ಪರಿಣಾಮವಾಗಿ ಉಂಟಾಗುವ ದೊಡ್ಡ ಅಲೆಗಳಾಗಿವೆ. ಕೇವಲ ಲಂಬ ಭೂಕಂಪನದ ಅಡಚಣೆ ಮಾತ್ರ ಸುನಾಮಿಗಳಿಗೆ ಕಾರಣವಾಗಿರುತ್ತದೆ. ಇದು ತಪ್ಪು. ಪ್ರತಿ ಎರಡರಿಂದ ಮೂರು ವರ್ಷಗಳಿಗೊಮ್ಮೆ ದೊಡ್ಡ ಸುನಾಮಿಗಳು ಸಂಭವಿಸುತ್ತವೆ. ಕರೆಕ್ಟ್. ಆನ್ಸರ್ ಎ, ಬಿ ಮತ್ತು ಸಿ ಮಾತ್ರ. Option number two, sorry, C wrong, C C wrong, A, B ಮತ್ತು ಡಿ ಮಾತ್ರ. Option number four. ಮುಂದಿನ ಪ್ರಶ್ನೆ ಕ್ವಶನ್ ನಂಬರ್ ಹತ್ತೊಂಬತ್ತು, ಈ ಕೆಳಗಿನ ಉಪಕರಣಗಳನ್ನು ಅವುಗಳ ಬಳಕೆಯೊಂದಿಗೆ ಹೋಲಿಸಿ ಹೊಂದಿಸಿ. ಬ್ಯಾರೋಮೀಟರ್, ಇದು ಪ್ರೆಷರ್, ವಾಯುಮಂಡಲದ ಒತ್ತಡ. ಎ ಆಪ್ಷನ್ ತ್ರೀ, ಒಂದೇ ಒಂದು ಆಪ್ಷನ್ ಇದೆ, A three. B four hygrometer, ಆರ್ದ್ರತೆ. C to anemometer, ಗಾಳಿಯ ವೇಗ. ಡಿ ಒನ್ ಥರ್ಮೋಮೀಟರ್, ಟೆಂಪರೇಚರ್ ಅಥವಾ ಉಷ್ಣಾಂಶ. ಪ್ರಶ್ನೆ ಸಂಖ್ಯೆ ಇಪ್ಪತ್ತು, ಜಾಗತಿಕ ತಾಪಮಾನದ ಏರಿಕೆಗೆ ಕೊಡುಗೆ ನೀಡುವ ಹಸಿರುಮನೆ ಅನಿಲಗಳನ್ನು ಕನಿಷ್ಠದಿಂದ ಗರಿಷ್ಠದವರೆಗೆ ಜೋಡಿಸಿ. ಗ್ಲೋಬಲ್ ವಾರ್ಮಿಂಗ್ ಪೊಟೆನ್ಷಿಯಲ್ ಆರ್ಡರ್ ಕೇಳಿದ್ದಾರೆ ಇಲ್ಲಿ, ಜಿ ಡಬ್ಲ್ಯೂ ಪಿ. ಈ ಆರ್ಡರನ್ನು ನೋಡೋದಾದರೆ ಇಲ್ಲಿ ಸ್ವಲ್ಪ ಕ್ಲೋರಿನೇಟೆಡ್ ಮತ್ತು ಫ್ಲೋರಿನೇಟೆಡ್ ಇರುವಂತಹ ಗ್ಯಾಸಸ್ ಜಾಸ್ತಿ ಪೊಟೆನ್ಷಿಯಲನ್ನು ಹೊಂದಿರ್ತಾವೆ. ಇಲ್ಲಿ ಎಸ್ ಎಫ್ ಸಿಕ್ಸ್ ಮತ್ತು ಎಚ್ ಸಿ ಎಫ್ ಸಿ ಎರಡದಾವು. ಅದರೊಳಗೆ H F six highest global warming ಪೊಟೆನ್ಷಿಯಲನ್ನು ಹೊಂದಿರುತ್ತೆ. ಸೊ ಆಪ್ಷನ್ ತ್ರೀ ಬಿ ಆದಮೇಲೆ D, B, D, next methane, next carbon dioxide. So option C.
Question number twenty one, ಪಟ್ಟಿ ಒಂದು ಮತ್ತು ಎರಡನ್ನು ಹೊಂದಿಸಿ ಬರೆಯಿರಿ. ಸರಿಯಾದ ಉತ್ತರವನ್ನು ನೀಡಿರುವ ಸಂಕೇತಗಳಿಂದ ಆಯ್ಕೆ ಮಾಡಿ. ಇಲ್ಲಿ ಜೀವನಾಧಾರ ಕೃಷಿ ಅನುಸರಿಸುತ್ತಿರುವಂತಹ ಸಾಮಾಜಿಕ ಗುಂಪು ಅದು ಯಾವ ದೇಶದಲ್ಲಿ ಕಂಡುಬರುತ್ತೆ ಅಂತ ಹೇಳಬೇಕು. ಲಡಾಂಗ್ ಲಡಾಂಗ್ ಗುಂಪು ಇದು ಜೀವನಾಧಾರ ಕೃಷಿ ಅಂತಂದರೆ ಜೂಮ್ ಕಲ್ಟಿವೇಶನನ್ನು ಅನುಸರಿಸುವಂಥ ಸೋಷಿಯಲ್ ಗ್ರೂಪ್ಸನ್ನು ಕೊಟ್ಟಾರೆ ಇಲ್ಲಿ ಹೆಸರುಗಳನ್ನು. ಲಡಾಂಗ್ ಇದು ಮಲೇಷಿಯಾದಲ್ಲಿ ಕಂಡುಬರುತ್ತೆ. ಎ ಫೋರ್ ಎರಡು ಆಪ್ಷನ್ಸ್ ಅದಾವ, ಒನ್ ಮತ್ತು ತ್ರೀ. ಪೋಡಾ ಇದು ಇಂಡಿಯಾದಲ್ಲಿ ಕಂಡುಬರುವಂತಹ group. C option one, C one. So option one is the correct answer. B three. Tarai Thailand, China China ಅನ್ನುವಂಥ ಗ್ರೂಪ್ ಶ್ರೀಲಂಕಾದಲ್ಲಿ ಕಂಡುಬರುತ್ತೆ. Option one is the correct answer question number twenty one. Next, ಭೂ ಅವನತಿಗೆ ಒಳಗಾದ ಪ್ರದೇಶದ ಆಧಾರದ ಮೇಲೆ ಈ ಕೆಳಗಿನ ರಾಜ್ಯಗಳನ್ನು ಹೆಚ್ಚಿನದರಿಂದ ಕಡಿಮೆಯ ಕ್ರಮದಲ್ಲಿ ಜೋಡಿಸಿ. ರಾಜಸ್ಥಾನ್, ಕರ್ನಾಟಕ, ಗುಜರಾತ್, ಮಹಾರಾಷ್ಟ್ರ. ಅತಿ ಹೆಚ್ಚು ರಾಜಸ್ಥಾನ್, ಲ್ಯಾಂಡ್ ಡಿಗ್ರೇಡೇಷನ್ ಆಗಿರೋದು ರಾಜಸ್ಥಾನದಲ್ಲಿ. A then D C Maharashtra, Gujarat. ಇದರಲ್ಲಿ ಮಹಾರಾಷ್ಟ್ರ ಜಾಸ್ತಿ ಲ್ಯಾಂಡ್ ಡಿಗ್ರೇಡೇಷನ್ ಆಗಿರುವಂತಹ ರಾಜ್ಯ. So option one is the correct answer. Rajasthan, Maharashtra, Gujarat, Karnataka. Question number twenty three, ನಗರದ ವಾಯುಗುಣದ ಮಟ್ಟವನ್ನು ಅಳೆಯುವ ಜೈವಿಕ ಸೂಚಕ ಯಾವುದು? ಬಯೋ ಇಂಡಿಕೇಟರ್ಸ್ ಅಂತ ಕರಿತೀವಿ. ಇದರಲ್ಲಿ ಮಾಸಸ್ ಮತ್ತು lichens both are bio indicators. ಎರಡೂ ಸರಿಯಾದ ಉತ್ತರ ಆಗುವಂಥ ಸಾಧ್ಯತೆಗಳಿರೋದ್ರಿಂದ ಇದನ್ನು ಕೀ ಆನ್ಸರ್ ಏನು ಬರುತ್ತೆ ಅಂತ ನೋಡಬೇಕು. ಕ್ವಶನ್ ನಂಬರ್ ಟ್ವೆಂಟಿ ಫೋರ್, ಕೆಳಗಿನ ಜಾಗತಿಕ ಘಟನೆಗಳನ್ನು ಸರಿಯಾದ ಕಾಲಾನುಕ್ರಮದಲ್ಲಿ ಜೋಡಿಸಿ. Agenda twenty one, Brundtland report, S D G ಸುಸ್ಥಿರ ಅಭಿವೃದ್ಧಿಯ ಗುರಿಗಳು, ಸ್ಟಾಕ್ಹೋಮ್ ಕಾನ್ಫರೆನ್ಸ್, ಸ್ಟಾಕ್ಹೋಮ್ ಸಮ್ಮೇಳನ. ಇಲ್ಲಿ ಅಜೆಂಡಾ ಟ್ವೆಂಟಿ ಒನ್ ಇದು ಬಂದಿದ್ದು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ರಯೋ ಕಾನ್ಫರೆನ್ಸಲ್ಲಿ ಅಜೆಂಡಾ ಟ್ವೆಂಟಿ ಒನ್ ಅನ್ನು ಅಡಾಪ್ಟ್ ಮಾಡಿಕೊಂಡ್ರು. ಬ್ರೂಟ್ಲ್ಯಾಂಡ್ ರಿಪೋರ್ಟ್ ಬಂದಿದ್ದು ನೈನ್ಟೀನ್ ಏಯ್ಟಿ ಸೆವೆನಲ್ಲಿ. ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಬಂದಿದ್ದು ಹತ್ two thousand fifteen. Stockholm conference ನಡೆದಿದ್ದು nineteen seventy two. Chronological order ನೋಡೋದಾದರೆ ಫಸ್ಟ್ ಸ್ಟಾಕ್ಹೋಮ್ ಕಾನ್ಫರೆನ್ಸ್, ಆಮೇಲೆ ಬ್ರೂಟ್ಲ್ಯಾಂಡ್ ರಿಪೋರ್ಟ್, ಆಮೇಲೆ ಅಜೆಂಡಾ ಟ್ವೆಂಟಿ ಒನ್, ಆಮೇಲೆ sustainable development goals. Option one is the correct answer. ಮುಂದಿನ ಪ್ರಶ್ನೆ ಕ್ವಶನ್ ನಂಬರ್ ಇಪ್ಪತ್ತೈದು, ಪಟ್ಟಿ ಒಂದು ಮತ್ತು ಎರಡರನ್ನು ಎರಡನ್ನು ಹೊಂದಿಸಿ ಬರೆಯುವುದು. ಪಟ್ಟಿ ಒಂದರಲ್ಲಿ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ಸ್ ಸಂಸ್ಥೆಗಳು, ಪಟ್ಟಿ ಎರಡರಲ್ಲಿ ಅವುಗಳ ಏಮ್ ಅಥವಾ ಅಬ್ಜೆಕ್ಷ ಅಬ್ಜೆಕ್ಟಿವ್ಸ್ ಏನು ಅನ್ನೋದು. ಫಸ್ಟ್ ಒನ್ ಸಾರ್ಕ್, ಇದು South Asian Association for Regional Cooperation. South Asian Association ಅಂದಮೇಲೆ ಇದರ ಆನ್ಸರ್ ದಕ್ಷಿಣ ಏಷ್ಯಾದಲ್ಲಿ ಪ್ರಾದೇಶಿಕ ಶಾಂತಿ ಮತ್ತು ಸಮೃದ್ಧಿಯನ್ನು ಉತ್ತೇಜಿಸುವುದು ಆಗಿರುತ್ತೆ, ಎ ಒನ್.
ಆಪ್ಷನ್ ಒನ್ ಆಗ್ಬೋದು ಅಥವಾ ಆಪ್ಷನ್ ಫೋರ್ ಆಗ್ಬೋದು. ಈಗ ASEAN Association for South East Asian ಅಸೋ South East Asian Nations, South East Asia ಅಂದರೆ ಆಗ್ನೇಯ ಏಷ್ಯಾ ದ ಆರ್ಥಿಕ ಬೆಳವಣಿಗೆ ಮತ್ತು ರಾಜಕೀಯ ಸಹಕಾರ, B four. So option one is the correct answer. OPEC petroleum ನೀತಿಗಳನ್ನು ಸಮನ್ವಯಗೊಳಿಸುವುದು. ಸಿ ಟು ಯುರೋಪಿಯನ್ ಯೂನಿಯನ್, ಯುರೋಪಿನ ರಾಜಕೀಯ ಮತ್ತು ಆರ್ಥಿಕ ಏಕೀಕರಣ. ಕ್ವಶನ್ ನಂಬರ್ ಟ್ವೆಂಟಿ ಸಿಕ್ಸ್, ಕೆಳಗಿನವುಗಳನ್ನು ಹೊಂದಿಸಿ. ಪ್ರೀತಿಲಾಲ್ ವಡ್ಡೇದಾರ್, ಸುಹಾಸಿನಿ ಗಂಗೂಲಿ, ಕಲ್ಪನಾ ದತ್, ತೋರುದತ್. ಪಟ್ಟಿ ಎರಡರಲ್ಲಿ ಸೂರ್ಯಸೇನರ ಕ್ರಾಂತಿಕಾರಿ ಪಡೆಯ ಸದಸ್ಯೆ, ಬಂಗಾಳಿ ಕವಿಯತ್ರಿ ಮತ್ತು ಬ್ರಿಟಿಷ್ ಭಾರತದ ಭಾಷಾಂತರಕಾರ್ತಿ. ಚಿತ್ತಗಾಂಗ್ ಶಸ್ತ್ರಾಗಾರದ ದಾಳಿಯಲ್ಲಿ ಭಾಗವಹಿಸಿದ್ದರು. ಪಹಾಡ್ ತಾಲಿ ಯುರೋಪಿಯನ್ ಕ್ಲಬ್ ಮೇಲೆ ಸಶಸ್ತ್ರ ದಾಳಿಯಲ್ಲಿ ಭಾಗವಹಿಸಿದ್ರು. ಇದರಲ್ಲಿ ತೋರುದತ್ ಇವರು ಬಂಗಾಳಿ ಕವಿಯತ್ರಿ ಆಗಿದ್ದರು. ಡಿ ಟು ಇದು ಆಪ್ಷನ್ ಒನ್ ಆಗ್ಬೋದು, ಆಪ್ಷನ್ ತ್ರೀ ಆಗ್ಬೋದು. ಇನ್ನು Pritilal Waddedar, she is famous for Pahartali armed rebellion. Pahartali European Club ಮೇಲೆ ಸಶಸ್ತ್ರ ದಾಳಿಯಲ್ಲಿ ಭಾಗವಹಿಸಿದ್ದವರು Pritilal Waddedar. So A four, option one is the correct answer. B three Suhasini Ganguly Chittagong ಶಸ್ತ್ರಾಗಾರದ ದಾಳಿಯಲ್ಲಿ ಭಾಗವಹಿಸಿದ್ರು. ಕಲ್ಪನಾ ದತ್ ಸೂರ್ಯಸೇನರ ಕ್ರಾಂತಿಕಾರಿ ಪಡೆಯ ಸದಸ್ಯೆಯಾಗಿದ್ದರು. Next question, question number twenty seven. ಶಿವಾಜಿಯ ಆಳ್ವಿಕೆ ಇದ್ದಾಗ ಜನರ ಮೇಲೆ ವಿಧಿಸಲಾಗಿದ್ದ ಎರಡು ವಿಧದ ತೆರಿಗೆಗಳು ಇವು ಚೌತ್ ಮತ್ತು ಸರ್ದೇಶ್ಮುಖಿ, ಒನ್ ನೈನ್ ಟು. ಇಪ್ಪತ್ತೆಂಟು, ಮೈಸೂರು ದಿವಾನರ ಹೆಸರುಗಳನ್ನು ಸರಿಯಾದ ಅನುಕ್ರಮದಲ್ಲಿ ಜೋಡಿಸಿರುವುದನ್ನು ಆಯ್ಕೆ ಮಾಡಿ. N Madhavrao, V P Madhavrao, N Madhavrao, V P Madhavrao. ಇದರಲ್ಲಿ ಮೊದಲು ಬರೋದು V P Madhavrao, nineteen nought five ಇಂದ ನೈನ್ಟೀನ್ not nine ತನಕ. ಆಮೇಲೆ ಸರ್ ಎಂ ವಿಶ್ವೇಶ್ವರಯ್ಯ ಅವರು ನೈನ್ಟೀನ್ ಟ್ವೆಲ್ವ್ ಇಂದ ನೈನ್ಟೀನ್ ಏಯ್ಟೀನ್ ತನಕ. ನೆಕ್ಸ್ಟ್ ಮಿರ್ಜಾ ಇಸ್ಮಾಯಿಲ್ ಅವರ ಅವಧಿ ಹತ್ತೊಂಬತ್ತು ನೂರ ಇಪ್ಪತ್ತಾರರಿಂದ ಹತ್ತೊಂಬತ್ತು ನೂರ ನಲವತ್ತೊಂದು. ಆಮೇಲೆ ಎನ್ ಮಾಧವರಾವ್ ಅವರು ಹತ್ತೊಂಬತ್ತು ನೂರ ನಲವತ್ತೊಂದರಿಂದ ನಲವತ್ತಾರು, ಆಪ್ಷನ್ ಡಿ. ಟ್ವೆಂಟಿ ನೈನ್, ಕೆಳಗಿನ ಕಮಿಷನರುಗಳಲ್ಲಿ ಮೈಸೂರು ಮತ್ತು ಕೊಡಗು ಪ್ರಾಂತ್ಯದಲ್ಲಿ ಕಾಫಿ ಪ್ಲಾಂಟೇಶನ್ ಅನ್ನು ಪ್ರಾರಂಭಿಸಲು ಕಾರಣಕರ್ತರಾದವರು ಯಾರು? John Briggs, Lewin Bowring, Mark Cubbon, Richard Mead. Mark Cubbon is the correct answer. ಈ ಒಂದು ಬೌರಿಂಗ್ ಕಾಫಿ ಪ್ಲಾಂಟೇಶನ್ ಅನ್ನ ಮಾರ್ಕ್ ಕಬ್ಬನ್ ಸಕ್ಸೆ ಸಕ್ಸೆಸರ್ ಆಗಿ ಬೌರಿಂಗ್ ಬಂದ. Even though he continued the policies, who started is Mark Cubbon. Question number thirty, ಕೆಳಗಿನ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಹೊಂದಿಸಿ ಬರೆಯಿರಿ. ವೈಯಕ್ತಿಕ ಸತ್ಯಾಗ್ರಹ ಪ್ರಾರಂಭ ಆಗಿದ್ದು ಇಂಡಿವಿಜುವಲ್ ಸತ್ಯಾಗ್ರಹ ನೈನ್ಟೀನ್ ಫಾರ್ಟಿ ಒನ್ನಲ್ಲಿ. Gandhiji elected as president of I N C. Gandhiji ಪ್ರಥಮವಾಗಿ ಒಂದೇ ಒಂದು ಸಾರಿ I N C president ಆಗಿ ಆಯ್ಕೆಯಾಗಿದ್ದರು. ಅದು December nineteen twenty four, Belgaum session. Establishment of U G C, University Grant Commission ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ. Withdrawal of partition of Bengal ಹತ್ತೊಂಬತ್ತು ನೂರ ಐದರಲ್ಲಿ ಪಾರ್ಟಿಷನ್ ಮಾಡಿದರು ಬೆಂಗಾಲನ್ನು, ಅದನ್ನು ಎನಲ್ ಮಾಡಿದ್ದು ನೈನ್ಟೀನ್ ಲೆವೆನ್ನಲ್ಲಿ. So the answer is option three, first withdrawal of partition of Bengal ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ. ಆಮೇಲೆ ಇಂಡಿವಿಜುವಲ್ ಗಾಂಧೀಜಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಸದಸ್ಯತ್ವವನ್ನು ವಹಿಸಿದ್ದು ನೈನ್ಟೀನ್ ಟ್ವೆಂಟಿ ಫೋರಲ್ಲಿ. ಆಮೇಲೆ nineteen forty one individual satyagraha launch ಆಗಿದ್ದು. Withdrawal of part establishment of U G C nineteen fifty six. ಮುಂದಿನ ಪ್ರಶ್ನೆಗಳನ್ನು ಇನ್ನೊಂದು ಸೆಷನ್ನಲ್ಲಿ ನೋಡೋಣ. ಎಲ್ಲರಿಗೂ ಧನ್ಯವಾದಗಳು.